ತುಂಬ ಖುಷಿ ಆಯಿತು ಫಂಕ್ಷನ್ ಮನೆ ಫಸ್ಟ್ ಚಿಕನ ಆಲ್ವೇಸ್ ಎನಿಥಿಂಗ್ ಫಾರ್ ಯು ಯಾಕಂದ್ರೆ ನಾನು ತುಂಬ ಇಷ್ಟವಾದ ವ್ಯಕ್ತಿ ಹಾಗೂ ಯಾಕಂದ್ರೆ ಅಫ್ಕೋರ್ಸ್ ಅವ್ರ ಟ್ಯಾಲೆಂಟ್ ಬಗ್ಗೆ ಮಾತಾಡಂಗೇ ಇಲ್ಲ ಬಟ್ ಸ್ವಲ್ಪ ತುಂಬ ನಾನು ತುಂಬ ಪ್ರೀತಿಸ್ತೇನೆ ಅವ್ರನ್ನ ಎರಡು ಫಿಲಮ್ ಮಾಡಿದ್ದೀವಿ ಒಂದು ಸ್ಮಾಲ್ ಕೆಸ್ಟೆ ಫಿಲ್ಮ್ಸ್ ಮಾಡಿದ್ವಿ ವಜ್ರಾಕಾಯಲ್ಲಿ ಅದು ಬಿಟ್ಟರೆ ಬಂಗಾರ ಸರ್ ಬಂಗಾರದ ಮನುಷ್ಯನಲ್ಲಿ ಮಿಲಾನ್ಲಿ ಒಂದು ಹತ್ತು ದಿನ ಜೊತೆಲಿ ಫಾರಿನ್ ಶೂಟಿಂಗ್ ಮಾಡಿದ್ದು ಜಾಲಿಯಾಗಿದ್ದು ತುಂಬಾ ಇಂಟ್ರೆಸ್ಟಿಂಗ್ ಪರ್ಸನ್ ತುಂಬ ಕಾಮಿಡಿ ಅನ್ನೋದು ಅವರು ಹೇಳೋದೇ ಬೇಕಾಗಿಲ್ಲ ಅವ್ರ ಮುಖ ನೋಡಿದ್ರೆ ನಗು ಬರುತ್ತೆ ಸೆನ್ಸ್ ಆಫ್ ಹ್ಯೂಮರ್ ಇರ್ಬೋದು ಭಾಳ ನ್ಯಾಚುರಲ್ ಆಗಿ ಮಾಡ್ತಾರೆ ತುಂಬಾ ನನಗೆ ಇವ್ರು ನೋಡಿದಾಗಲ್ಲ ತುಂಬ ನೆನಪಾಗೋದು ಕಾಮಿಡಿಯನ್ ಒಬ್ಬ ತಮಿಳ್ ಕಾಮಿಡಿಯನ್ ಒಬ್ರು ಇದ್ದಾರೆ ಚಂದ್ರಬಾಬು ಅಂತ ಒಬ್ಬರು ಇದ್ರು ತುಂಬಾ ಫೇಮಸ್ ಕಾಮಿಡಿಯನ್ ಅವರು ಅವ್ರು ಬಿಟ್ಟರೆ ಅದು ಬಿಟ್ಟರೆ ಇವಾಗ ಲೇಟೆಸ್ಟ್ ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ಡ್ಯಾನ್ಸ್ ನೋಡಿದ್ಮೇಲೆ ಶಿವಕಾರ್ತಿಕ್ಕೆ ನೋಡಿದಾಗುತ್ತೆ ಅವ್ರು ಒಂದು ಒಂದು ವೈಬ್ ಇದೆ ಒಂದು ವೈಬ್ ಇದೆ ಅವ್ರ ಸ್ಟೈಲ್ ಡಾನ್ಸ್ ಮಾಡಬೇಕಲ್ಲ ತುಂಬಾ ಅದ್ಭುತವಾಗಿ ಮಾಡಿದರೆ ಆಮೇಲೆ ಚೆನ್ನಾಗಿ ಸೂಪರ್ ನಾ ಎಕ್ಸ್ಪೆಕ್ಟ್ ಮಾಡಿಲ್ಲ ತುಂಬಾ ಥಿಂಗ್ ಸಾಂಗ್ಸ್ ಅಂದ್ರೆ ಕಟಿಂಗ್ಸ್ ಆಮೇಲೆ ರಿಸಮ್ ಬೀಟು ಅದನ್ನೆಲ್ಲ ಬಹಳ ಅಚ್ಚುಕಟ್ಟಾಗೆ ಅವರು ಚಿಕನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಚಿಕನ್ ನಮ್ಗೆ ಜೋಕ್ ಅಲ್ಲ ಹಂಡ್ರೆಡ್ ಪರ್ಸೆಂಟ್ ಅಂತ ತಿಳ್ಕೊಲೇಬೇಡಿ ನೀವು ಬಹಳ ಅದ್ಭುತವಾಗಿ ಒಳ್ಳೆ ಡಾನ್ಸರ್ ಡಾನ್ಸ್ ಮಾಡಿದಂಗೆ ಮಾಡಿದ್ರೆ ಯಾರಿಗೂ ಕಮ್ಮಿ ಇಲ್ಲ ನೀವು ಅಷ್ಟು ಚೆನ್ನಾಗಿ ಮಾಡಿದಿರ ತುಂಬಾ ಚೆನ್ನಾಗಿ ಮಾಡೋಕ್ ಚಾನ್ಸ್ ಇದೆ ಅವ್ರು ಹೇಳಿದ ಕರೆಕ್ಟ್ ಬಾಡಿ ಲ್ಯಾಂಗ್ವೇಜ್ ಚೆನ್ನಾಗಿದೆ ನಿಮಗೆ ನಿಮ್ಗೆ ಮಲಾಯಕ್ರೆ ಅಷ್ಟೇ ತುಂಬಾನೇ ಚೆನ್ನಾಗಿ ಕಾಣ್ತೀರಾ ತುಂಬಾ ಚೆನ್ನಾಗಿ ಡಾನ್ಸ್ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಇದೆ ಫಸ್ಟ್ ಟೈಮ್ ಬರ್ತಾ ಇದ್ರ ಅವ್ ದಿ ಒಳ್ಳೇದು ಮಾಡಲಿ ಆಮೇಲೆ ಉಮಾಪತಿ ಅವ್ರದ್ದು ಅಷ್ಟೇ ಒಳ್ಳೇದಾಗ್ನೆ ಯಾಕಂದರೆ ಎರಡು ಸತಿ ಮೀಟ್ ಮಾಡಿದೀನಿ ಫಂಕ್ಷನ್ ಬರಬೇಕಾಗಿತ್ತು ಆದರೆ ಬರಕ್ ಆಗಿಲ್ಲ ಸಾರಿ ಬೇಜಾರು ಮಾಡ್ಕೋಬೇಡಿ ಇದು ನಮ್ಮ ಸಿನಿಮಾಗೆ ಮಾಡೋಣ ಬಿಡಿ ಬೇಡಿ ಯಾಕಂದ್ರೆ ಅಂತ ಒಂದು ಪ್ರೊಡ್ಯೂಸರ್ ಸಿಗೋದು ಎಲ್ಲರಿಗೂ ಅಪರೂಪ ತುಂಬಾ ಅಪುಣ್ಯ ಮಾಡಬೇಕು ನಮಗೂ ಅಷ್ಟೇ ಉಮಾಪತಿ ನಿಮ್ಮಂತ ಪ್ರೊಡ್ಯೂಸರ್ ಗೆ ಮಾಡ್ಬೇಕಾದ್ರೆ ನಮ್ಮ ಕರ್ತವ್ಯ ಖಂಡಿತ ಮಾಡ್ತೀವಿ ನೀವು ಯಾವ ಸಿನಿಮಾ ಬೇಕಾದ್ರೆ ಹೇಳಿ ದೊರೆ ಅಂತ ಹೇಳಿ ದೊರೆ ಟೈಟಲ್ ಬೇಡ ಆಲ್ರೆಡಿ ಬಂದಿದೆ ಅದೇ ಸಿನಿಮಾ ಬೇಡ ಬೇರೆ ಒಂದು ಟೈಟ್ಲ್ ಅದು ಅದನ್ನು ಹೇಳ್ತಾರೆ ಒಳ್ಳೆ ಟೈಟ್ಲ್ ಹೇಳಿದ್ದೀನಿ ಅದು ತುಂಬ ಅವರಷ್ಟು ಆಸೆ ಕೇಳ್ಬೇಕಾದ್ರೆ ನಾನು ನಿಜವಲ್ಲೇ ಅದಕ್ಕೆ ಅಂತ ಹೇಳಿದ್ದೀನಿ ಅದೇ ಥರ ಅನಿಲ್ ಆಫ್ ದ ಬೆಸ್ಟ್ ತುಂಬಾ ಒಳ್ಳೆ ವರ್ಕ್ ನಾನು ಅವ್ರ ಒಂದು ಸಬ್ಜೆಕ್ಟ್ ಕೇಳಿದ್ದೀನಿ ಹೇಳಿದ್ದೀನಿ ಅವ್ರ ಹತ್ರ ನಾನು ತುಂಬಾ ಅದ್ಭುತವಾದ ವರ್ಕರ್ ತುಂಬಾ ಟ್ಯಾಲೆಂಟ್ ಇದೆ ಅದೇ ತರ ಫುಲ್ ಟೀಮ್ ರವಿಶಂಕರ್ ಧರ್ಮ ಆಮೇಲೆ ಮಯೂರ್ ಇದ್ದಾರೆ ಅಲ್ಲೂ ಚೆನ್ನಾಗಿ ಮಾಡ್ತೀವಿ ಇಲ್ಲೂ ಚೆನ್ನಾಗಿ ಮಾಡ್ತಾರೆ ಯಾವಾಗ ರೇಗಿಸ್ತಾ ಇರ್ತೀನಿ ಅಷ್ಟೊಂದು ಒಂದು ಫ್ರೆಂಡ್ಶಿಪ್ ನಮ್ಮಲ್ಲಿ ಗಲಾಟೆ ಮಾಡ್ತಾ ಇರ್ತೀನಿ ಉಪಾಧ್ಯಕ್ಷ ಟಿ ಎಂ ಒಂದು ತುಂಬಾನೇ ಚೆನ್ನಾಗಿತ್ತು ಸರ್ ಒಂದು ನಮ್ಮ ಏನ್ ಹೇವಿ ತೋರಿಸ್ತೀನಿ ನಮಗೆ ನಿಜವಲ್ಲೂ ಬಹಳ ಅದ್ಭುತವಾಗಿತ್ತು ಪ್ರೀತಿ ವಿಶ್ವಾಸ ಆ ಪ್ರೀತಿ ವಿಶ್ವಾಸ ಏನ್ ಸಿಗುತ್ತೆ ನಮ್ಮ ಒಂದು ಅಪ್ಪಾಜಿ ಅಮ್ಮನಿಗೆ ಥ್ಯಾಂಕ್ಸ್ ಇರ್ಬೇಕಂತ ಒಂದು ತಂದೆ ತಾಯಿ ಪಡೆದಿದ್ದೀವಿ ನಾವು ಗುಣ ಇವತ್ತು ನಾವೇನೇ ಒಂದು ಸಾಧಿಸಿದ್ರು ಸಣ್ಣ ಆಕ್ಚುಲಿ ನಾವು ಧರ್ಮ ಬಂದ್ಬಿಟ್ಟು ನಾವು ಸಾರಿ ಕೀರ್ತಿ ಕೀರ್ತಿನ ಐ ತಿಂಕ್ ನಾವು ನಾವು ಚಿಕ್ಕವ್ರದ್ದಾಗ ನೋಡ್ತಾ ಇದ್ದ್ರೆ ಒಲವು ಕೆಲವೊಲ್ಲೆಲ್ಲ ಮಾಡಿದ್ದಾರೆ ನಾವೆಲ್ಲ ಅವರ ಚಡ್ಡಿ ಹಾಕೊಂಡು ಓಡಾಡ್ತಿದ್ವಿ ಅವ್ರ ಮುಂದೆ ಇವಾಗ ಪರ ಕೂತ್ಕೊಂಡಿದ್ದೀವಿ ನಾವು ಬಹಳ ಖುಷಿ ಆಗತ್ತೆ ಹಳೇ ನೆನಪು ಇವಾಗ ಜ್ಞಾಪಕಿಸ್ತಾ ಇದ್ವಿ ಎಲ್ಲಾದ್ರೆ ಬಟ್ ತುಂಬಾ ಇಂಥ ಒಂದು ವಂಡರ್ಫುಲ್ ಈ ಇರಕ್ಕೆ ಈವತ್ತು ಒಂದು ಹೆಸರು ಬರಕ್ಕೆಲ್ಲ ಅಭಿಮಾನಿ ದೇವ್ರಗಳ ಕಾರಣ ವಿಜ್ವಲ್ ಯಾಕಂದ್ರೆ ಒಬ್ಬ ಸ್ಟಾರ್ ಆಗ್ಬೇಕಂದ್ರೆ ಅವ್ರು ಹೇಳ್ತಿದ್ರು ಇನ್ಮೇಲೆ ತಾರೇ ಆಗ್ಬೇಕು ಅಂತ ಅವ್ರು ಆಲ್ರೆಡಿ ಸ್ಟಾರೇನೆ ಏನು ಪ್ರೆಸೆಂಟ್ ಎಲ್ರಿಗೂ ಅದು ಕಾರಣ ಆಗಿದೆ ಒಬ್ಬ ತಾರೆ ಬರ್ಬೇಕಂದ್ರೆ ಒಬ್ಬ ಒಳ್ಳೆ ಮೇಕಪ್ ಮ್ಯಾನ್ ಬೇಕು ಒಬ್ಬ ಒಳ್ಳೆ ಕಾಸ್ಟ್ಯೂಮರ್ ಬೇಕು ಒಬ್ಬ ಒಳ್ಳೆ ಕ್ಯಾಮರಾಮನ್ ಬೇಕು ಒಳ್ಳೆ ಲೈಟ್ ಮ್ಯಾನ್ ಬೇಕು ಲೈಟ್ ಮಾಡುವ ಸ್ವಲ್ಪ ತಿನ್ಸ್ಬಿಟ್ರು ಅಷ್ಟೇ ಮುಖ ಅಷ್ಟೇ ಹೆಂಗು ಕಾಣುತ್ತೆ ಸೊ ಪ್ರತಿಯೊಬ್ಬರು ಕಾರಣ ಆಗ್ತಾರೆ ಸಿನಿಮಾ ಅನ್ನೋದು ಒಬ್ಬರಿಂದ ಸಾಧ್ಯ ಇಲ್ಲ ಒಬ್ಬರು ಸಪೋರ್ಟ್ ಮಾಡಬೇಕು ಅದೇ ರೀತಿ ರವಿಶಂಕರ್ ನೀವು ಅಷ್ಟೇ ದಯವಿಟ್ಟು ಪ್ರಮೋಷನ್ ಬರಬೇಕು ನೀವು ಅದು ಆರ್ಟಿಸ್ಟ್ಗಳು ಕರ್ತವ್ಯ ಅದು ಯಾರೇ ಆದ್ರೂ ನಿರ್ಮಾಪಕದ ಸಿನಿಮಾ ಮುಗಿದ ಮೇಲೆ ಖಂಡಿತ ಬಂದು ಪ್ರಮೋಟ್ ಮಾಡಬೇಕು ಈಗಿನ ಇದರಲ್ಲಿ ಎಲ್ಲರೂ ಬಂದು ಯಾಕಂದ್ರೆ ನಾವೇ ಮಾಡ್ತೀವಿ ಯಾವ್ಯಾವ ಊರಿಗೂ ಹೋಗ್ತೀವಿ ಚಿಕ್ಕ ಚಿಕ್ಕವರ್ಗ ಯಾಕೆ ಹೋಗ್ತೀವಿ ಸ್ಟಾರ್ ಅನ್ಬಿಟ್ಟು ಸುಮ್ಮನೆ ಇರೋಕ್ಕಾಗ ಇಲ್ಲ

ಇಪ್ಪತ್ತಾರನೇ ತಾರೀಕು ನಾನು ನೋಡ್ತೀನಿ ಸಿನಿಮಾನ ಇಪ್ಪತ್ತಾರನೇ ತಾರೀಕು ಮೈಸೂರಲ್ಲಿ ಇರ್ತೀನಿ ಮೈಸೂರ್ನ ನೋಡ್ತೀನಿ ಪಿಕ್ಚರ್ನ ಹಂಡ್ರೆಡ್ ಪರ್ಸೆಂಟ್ ನೋಡಿದಾಗ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ನೋಡಿದಾಗ ಟ್ರೈಲರ್ ನೋಡಿದಾಗಲೂ ಇಂಟ್ರೆಸ್ಟಿಂಗ್ ಆಗಿದೆ ಫೋಟೋಗ್ರಾಫಿ ತುಂಬಾ ಚೆನ್ನಾಗಿದೆ ಮತ್ತೆ ಸಾಂಗ್ಸ್ಗಳಂತೂ ಅದ್ಭುತವಾಗಿದೆ ಅರ್ಜುನ್ ಜೈವಿ ನಿಜವಾಗ ನಮ್ಮ ಒಂದು ಕನ್ನಡ ಇಂಡಸ್ಟ್ರಿಗೆ ಒಂದು ಭೂ ನಮ್ಗೆ ಒಳ್ಳೆ ಒಂದು ಆಶೀರ್ವಾದ ಹಂಡ್ರೆಡ್ ಪರ್ಸೆಂಟ್ ಒಳ್ಳೊಳ್ಳೆ ಸಾಂಗ್ಸ್ ಕೊಡ್ತಾ ಇದಾರೆ ಅವರಾಗಿರ್ಬೋದು ಅಜನೀಶ್ ಆಗಿರ್ಬೋದು ಎಲ್ಲ ಇನ್ನೊಬ್ರು ಚರಣ್ ರಾಜು ಸಿಕ್ಕಾಪಟ್ಟೆ ನಮ್ಮ ರವಿ ಬಸೂರ್ ಅವರು ಸಿಕ್ಕಾಪಟ್ಟೆ ಅವರೆಲ್ಲರೂ ಇಂಡಿಯನ್ ಲೆವೆಲ್ ಹೆಸರು ಮಾಡೋ ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದಾರೆ ಇವತ್ತು ಇವತ್ತು ಹಿಂದೆ ಎಲ್ಲೇ ಇವತ್ತು ತಮಿಳ್ ಪಿಕ್ಚರ್ ಶೂಟಿಂಗ್ ಹೋದ್ರು ಕೇಳ್ತಾರೆ ಅವ್ರು ಏನು ಸರ್ ಹಂಗ ಮಾಡಿದ್ರೆ ಕಾಂತಾರ ಮ್ಯೂಸಿಕ್ ಆ ಇರ್ಬೋದು ಎಲ್ಲಾರ ಹೆಸರು ತುಂಬ ಚೆನ್ನಾಗಿ ಮಾತು ಹೇಳ್ತಾರೆ ನಮಗ್ ಭಾಳ ಹೆಮ್ಮೆ ಅನ್ಸುತ್ತೆ ಕನ್ನಡ ಸಿನಿಮಾ ಬಗ್ಗೆ ಎಷ್ಟು ಮಟ್ಟಿಗೆ ಇಂಟರ್ನ್ಯಾಷನಲ್ ಲೆವೆಲ್ ಮಾತಾಡ್ತಾರೆ ಅಂದ್ರೆ ಎಷ್ಟು ಮಟ್ಟಿಗೆ ನಮ್ಮವ್ರು ಇದ್ದಾರೆ ನಮ್ಮಲ್ಲಿ ಟ್ಯಾಲೆಂಟ್ ಇದೆ ಆ ಟ್ಯಾಲೆಂಟ್ ನಾವು ಉಳಿಸ್ಕೊಂಡು ಹೋಗ್ಬೇಕಂತ ನಮ್ಗೆ ಕರ್ತವ್ಯ ನಾನ್ ಭಾಗ ಮುಗಿಸ್ತೀನಿ ನಾನು ಇದು ಬಂದಿದ್ರೆ ನಮಗೆ ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ತುಂಬಾ ಸಂತೋಷ ಆಗಲಿ ಹುಮ್ಮಪ್ಪತ್ತೆ ಚೆನ್ನಾಗ್ ಆಗಲಿ ಆಲ್ ದ ಬೆಸ್ಟ್ ಎವ್ರಿ ಮಡಿ ಗಾಡ್ ಪ್ಲಸ್